ಯಾವ್ದಾದ್ರು ಒಂದು ಗುರಿ ಇಟ್ಕೊಂಡಾಗ ನಮ್ಮನ್ನು ನಾವು ಮರ್ತ್ಬಿಡ್ಬೇಕಂತ, ಗುರಿ ಕಡೆ ಮಾತ್ರ ಗಮನ ಇರಬೇಕು ಅಂತ ಹೇಳ್ತಾರೆ. ಇವತ್ತಿನ ಕಗ್ಗ ಏನಂತ ನೋಡೋಣ.
ಶರಧಿಯನೀಜುವನು ಸಮರದಲಿ ಕಾದುವನು, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಮರೆಯುವನು ತಾನೆಂಬುದನೆ ಮಹಾವೇಶದಲಿ, ನಿರಹಂತೆಯದು ಮೋಕ್ಷ ಮಂಕುತಿಮ್ಮ.
ಈ ಕಡಲನ್ನ ಈಜಬೇಕಾದ್ರೆ ಅಥವಾ ಈ ಸಮರದಲ್ಲಿ ಅಂದ್ರೆ ಯುದ್ಧದಲ್ಲಿ ಹೋರಾಟ ಮಾಡುವ ಸೈನಿಕ ಆ ತನ್ನ ಒಂದು ಆವೇಶ ಇರುತ್ತಲ್ಲ, ಆ ಆವೇಶದಲ್ಲಿ ತನ್ನನ್ನು ತಾನು ಮರ್ತ್ಬಿಡ್ತಾನೆ ಅಂತ. ಈಗ ಕಡಲಲ್ಲಿ ಈಜ್ಬೇಕಾದ್ರೆ ಅಲೆಗಳ ಕಡೆ ಗಮನ ಇರುತ್ತೆ, ಗುರಿ ಕಡೆ ಗಮನ ಇರುತ್ತೆ. ಆಗ ತನ್ನನ್ನು ಮರೆತು ಆವೇಶದಲ್ಲಿ ಈಜ್ಕೊಂಡು ಹೋಗ್ತಾನೆ. ಹಾಗೆ ಸಮರದಲ್ಲಿ ಕೂಡ ಆ ಒಬ್ಬ ಯೋಧ ಯುದ್ಧ ಮಾಡ್ತಾನೆ. ಹಾಗೆ ನಾವುಗಳು ಕೂಡ ಆ ಪರತತ್ವವನ್ನ ತಿಳ್ಕೊಳ್ಬೇಕು, ಆ ಒಂದು ಆಧ್ಯಾತ್ಮದ ಆ ಉನ್ನತ ಶಿಖರವನ್ನ ಏರ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಮನ್ನ ನಾವು ಮರಿಬೇಕು. ಅಂದ್ರೆ ನಮ್ಮನ್ನ ನಾವು ಮರೆಯೋದು ಅಂದ್ರೆ ಅಹಂ, ನಮ್ಮ ಅಹಂಕಾರವನ್ನ ಮರೆತು ತೊರೆದು ಅದ್ರ ಕಡೆ ನಡೆದಾಗ ಮಾತ್ರ ನಮಗೆ ಅದು ಸಿಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಹೇಗೆ ಅವರು ಆ ಶರದಿಯ ನೀಜುವನಾಗಿರ್ಬೋದು ಅಥವಾ ಸಮರದಲ್ಲಿ ಹೇಗೆ ತನ್ನ ಗುರಿಯನ್ನು ಮುಟ್ತಾರೆ, ಹಾಗೆ ನಾವು ಕೂಡ ಆ ಉನ್ನತ ಶಿಖರ ಗುರಿಯನ್ನು ಮುಟ್ಬೇಕಾಗಿದೆ. ಏನ್ ಹೇಳ್ತೀರಾ? ನಮಸ್ಕಾರಗಳು.
ನಮಸ್ಕಾರಗಳು.